ಜುಲೈ ಏಳನೇ ತಾರೀಕು ಮಾಲ್ಮರುತಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು crime number one thirty nine bar twenty four register ಆಗಿದೆ. ಇದರಲ್ಲಿ ಸೇಮ್ ಅದು ಒನ್ ರಾತ್ರಿನಲ್ಲಿ ಮೂರು ಮನೆ ಮೇಲೆ ಕಳ್ತನ ಆಗಿದೆ. ಸೊ ಸಾಕಷ್ಟು ಪ್ರಯಾಣ ನಂತರ ಇದರಲ್ಲಿ ಒಬ್ಬ ಆರೋಪಿ ನಾಗರಾಜ್ ಅಂತ ನಾವು ಅರೆಸ್ಟ್ ಮಾಡಿದ್ವಿ. ಸೊ ಜುಲೈ ಥರ್ಟೀನ್ ಅವನಿಗೆ ಅರೆಸ್ಟ್ ಮಾಡಿದ್ವಿ. ಅರೆಸ್ಟ್ ಮಾಡುವಾಗ ಅವನಿಂದ ಒಂದು vehicle X U V five hundred seize ಆಗಿದೆ. ಅದು ವೆಹಿಕಲ್ ನಾವು ಚೆಕಿಂಗ್ ಮಾಡುವಾಗ ಒಂದು ಪ್ರೆಸ್ ಸ್ಟಿಕ್ಕರ್ ಇದು ಫ್ರಂಟ್ ಮಿರರ್ದಲ್ಲಿ ಅವನು ಹಚ್ಚಿದ್ದಾನೆ. ನಾವು ಕೇಳಿದ್ವಿ, ಯಾಕೆ ನೀವು ಇದು ಪ್ರೆಸ್ ಸ್ಟಿಕ್ಕರ್ ಹಚ್ಚಿದ್ರಿ ಅಂತ. ಅವರು ಏನು ಹೇಳಿದರೆ, ಎಲ್ಲ ಪ್ರೆಸ್ ಸ್ಟಿಕ್ಕರ್ ಹಚ್ಚಿದರೆ ನನ್ನ ವೆಹಿಕಲ್ ಯಾರೂ ಚೆಕಿಂಗ್ ಮಾಡ್ತಾಯಿಲ್ಲ, ಮತ್ತು ನಾನು ಆ ಕಡೆ ಮಹಾರಾಷ್ಟ್ರ ಕಡೆಯಿಂದ ಬಂದಾಗ ಯಾವುದು ಪೊಲೀಸ್ ಚೆಕ್ ಪೋಸ್ಟಲ್ಲಿ ಚೆಕಿಂಗ್ ಆಗ್ತಾಯಿಲ್ಲ, ನನಗೆ ಆರಾಮಾಗಿ ಬಿಡ್ತಾಯಿದ್ರೆ ಅದಕ್ಕೆ ಈ ಥರ ಪ್ರೆಸ್ ಸ್ಟಿಕ್ಕರ್ ನಾನು ಮಿಸ್ಯೂಸ್ ಮಾಡಿದ್ದೀನಿ. ಅದಕ್ಕೆ ನಾವು ಈ ಈ ಥರ ಸ್ಟೇಟ್ಮೆಂಟ್ ನಾವು ಕೂಡ ನಾವು ತೊಗೊಂಡಿದ್ವಿ. ಮತ್ತು ಈಗ ಅವನಿಗೆ ಈಗ ನಾವು ಜಿ ಸಿ ಕಳಿಸಿದ್ದೀವಿ.
ಸೊ ಎಷ್ಟು ರಿಕವರಿ ಎಷ್ಟಾಗಿದೆ ಸರ್ ಅವ್ರದ್ದು?
ಹತ್ತು ಲಕ್ಷ.
ಹತ್ತು ಲಕ್ಷ ರಿಕವರಿ. ಸೊ ಇದು ಇಂಟರ್ಸ್ಟೇಟ್ ಕಳ್ಳರಲ್ಲ ಸರ್, ಅಂತಾರಾಜ್ಯ ಕಳ್ಳರು?
ಹೌದು ಹೌದು ಹೌದು, ಇಂಟರ್ ಸ್ಟೇಟ್.
ಇಂಟರ್ಸ್ಟೇಟ್. ಕರ್ನಾಟಕ, ಮಹಾರಾಷ್ಟ್ರ.
ಹಾಂ, ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಆಪ್ರೇಟ್ ಮಾಡ್ತಾ ಇದ್ದಾರೆ.
ಅವನ ಮೂಲ ಬಂದು ಮಹಾರಾಷ್ಟ್ರ, ಕರ್ನಾಟಕ ಸರ್ ಅವ.
ಹೌದು, ಅವನದು ಸೋಲಾಪುರ್ ಅವನದು.
Solapur, Maharashtra.
ಅವನ ಜೊತೆಗೆ ಮತ್ತೆ ಏನು ಇದ್ದಾರೆ, ಅವ್ರಿಗೆ ಕೂಡ ನಾವು ಅರೆಸ್ಟ್ ಮಾಡಬೇಕು.
Okay sir, yes sir.
ನೋಡಿ, ಹೋಗಬೇಕು ನನ್ನ ಮಗಳು.